ಸತೀಶ್ ಜಾರಕಿಹೊಳಿ ಸಿಎಂ ಆಗಲೇಬೇಕು, ಸಚಿವ ಸ್ಥಾನ ಕೊಟ್ರೆ ನಾನು ನಿಭಾಯಿಸ್ತೀನಿ ಅಂದ್ರು ಬೆಳಗಾವಿ ಶಾಸಕ ಆಸಿಫ್ ರಾಜು ಶೇಟ್. ರಾಜ್ಯ ರಾಜಕಾರಣವೇ ದಿನೇ ದಿನೇ ತುಂಬಾನೇ ರಂಗೇರಿದ್ದು, ನವೆಂಬರ್ ಕ್ರಾಂತಿ ಎಂಬ ರಾಜಕೀಯ ಕನಸಿನ ಭೂತಕ್ಕೂ ಮುನ್ನವೇ ಮುಖ್ಯಮಂತ್ರಿ ಹುದ್ದೆಗೆ ಸತೀಶ್ ಜಾರಕಿಹೊಳಿ ಅರ್ಹ ವ್ಯಕ್ತಿ ಎಂದು ಬೆಳಗಾವಿ ಉತ್ತರ ಶಾಸಕ ಆಸಿಫ್ ಶೇಟ್ ಅವರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕರು ನಡೆಸಿದಂತ ಚುಟುಕು ಸಂವಾದದಲ್ಲಿ ಮಾತನಾಡಿ, ನಂತರ ನಮಗೂ ಸಚಿವ ಸ್ಥಾನ ಕೊಟ್ಟರೆ ಸಮರ್ಥಕವಾಗಿ ನಿಭಾಯಿಸ್ತೇನೆಂದು ಹೇಳಿದ್ದಾರೆ.
ಜಾರಕಿಹೊಳಿ ಅವರು ಸಿಎಂ ಆಗಬೇಕು ಅಂತ ಒಂದ್ ಕಡೆ ಇದೆ ಸರ್. ವಿಶೇಷವಾಗಿ ತಾವು ಸಹ ಸತೀಶ್ ಜಾರಕಿಹೊಳಿ ಅವರು ಪಟ ಇದು ಅಭಿಮಾನಿಗಳು. ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ ಅವರು ಆದ್ರೆ ಒಳ್ಳೇದು ಸರ್.
ಸತೀಶ್ ಜಾರಕಿಹೊಳಿ ಸಾಹೇಬರು ನಮ್ಮ ನೇತೆ, ಬರೀ ನಮ್ಮ ನೇತೆ ಇಲ್ಲ, ಅವ್ರು ಪೂರ್ವ ಉತ್ತರ ಕರ್ನಾಟಕ ಇರಲಿ ಮತ್ತು ಪೂರ್ಣ ಕರ್ನಾಟಕ ಇರಲಿ, ಕರ್ನಾಟಕದ ನೇತೆ ಅವರು. ಒಂದು ಒಳ್ಳೆ leader, far thinking, far outreach ಇದೆ ಅವ್ರದ್ದು. ಮತ್ತು ಮುಂದಿನ ಯಾವಾಗ ಕಾಲ್ ಬರ್ತೈತಿ ಅವರು ಹೇಳಿದಾರು, ಹೈಕಮಾಂಡ್ ಹೇಳಿದಾರು. ಒಂದು 228 ಮುಂದೆ ಯಾವಾಗ ಅವಕಾಶ ಅವ್ರಿಗೆ ಸಿಗ್ತೈತಿ, ಹೈಕಮಾಂಡ್ ಮತ್ತೆ ಶಾಸಕರು ಎಲ್ಲರೂ ಕೂಡಿ ಯಾವಾಗ ನಿರ್ಣಯ ಮಾಡ್ತಾರೆ, ಹೈಕಮಾಂಡ್ ನಿರ್ಣಯ ಮಾಡ್ತೈತಿ, ಆವಾಗಲೇ ಅವ್ರು ಆಗ್ತಾರೆ. ಈಗ ಒಂದು ಬರೇ ಅವ್ರ ಅಹಿಂದ ನೀತಿ ಇಲ್ಲ, ಅವ್ರ ರಾಜ್ಯದ ನೀತಿ ಇದ್ದಾರೆ.
ಒಟ್ಟಾರೆ ಸತೀಶ್ ಜಾರಕಿಹೊಳಿ ಸಿಎಂ ಆದ್ರೆ ನಿಮ್ದು ಬೆಂಬಲ ಇದೆ.
ಸತೀಶ್ ಜಾರಕಿಹೊಳಿ ಆದ್ರೆ ಅಂದ್ರೆ ನಂದು ಬರೀ ನಂದು ಇಲ್ಲ, ಪೂರ್ಣ ರಾಜ್ಯದ ಬೆಂಬಲ ಇದೆ, ಪೂರ್ಣ ರಾಜ್ಯದ.
ಓಕೆ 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 ನಮ್ಗೇನಾದ್ರು ವಿಶೇಷವಾಗಿ ಈ ಬಾರಿ ಸಚಿವ ಸಂಪುಟ ವಿಸ್ತರಣೆ ಆದ್ರೆ ಮೊದಲನೇ ಬಾರಿ ಶಾಸಕರಿಗೂ ಸಹ ಒಂದ್ ರೀತಿ ಸಚಿವ ಸ್ಥಾನ ಕೊಡ್ತೀವಿ ಅಂತಕ್ಕಂಥ ಒಂದು ಆಗ್ರಹ ಇದೆ. ಈ ಬಾರಿ ಏನಾದ್ರು ನಿರೀಕ್ಷೆ ಮಾಡಿದ್ದೀರಾ?
ನಾವೇನು ಪಾಲಿಟಿಷಿಯನ್ ನಾನು, ಈ ಮುಂದೆ ಹೋಗ್ಲಿಕ್ಕೆ ಯಾವಾಗ ನಾವು ತಯಾರಿ ಇರಬೇಕು.
ಹಾ ಸರ್. ಓಕೆ.
ಮತ್ತು ಉತ್ತರ ಕರ್ನಾಟಕದಲ್ಲಿ ಮೈನಾರಿಟಿದು ಯಾರೂ ಇಲ್ಲ ಶಾಸಕರು, ನಾನು ಇದು ಈಗ ಪಠಾಣ್ ಸಾಹೇಬ್ರು ಆಗಿದ್ದಾರೆ.
ಓಕೆ.
ಅವಕಾಶ ಶಿಕ್ಷಣ ಅಂದ್ರೆ ಹೈಕಮಾಂಡ್ ನಿರ್ಣಯ ಮಾಡಿದಂದ್ರೆ ನಮ್ದು ನೇತೆ ಸತೀಶ್ ಜಾರಕಿಹೊಳಿ ಅವರು ಮನಸ್ಸು ಮಾಡ್ಲಿದ್ರೆ ಮಾಡಿದಂದ್ರೆ ಅವ್ರು ಕೊಟ್ಟಿದ್ರೆ ಮಾಡ್ತೀವಿ, ಜರೂರ್ ಮಾಡ್ತೀವಿ.
ಓಕೆ, ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮನೆಯ.
ವರದಿ ಬಸವರಾಜ್, ರಾಜ್ಯ ಉಪಸಂಪಾದಕರು, ಬೆಳಗಾವಿ.